Hello, welcome back to my YouTube channel. After long time ನಾನೀಗ ಇತ್ತೀಚೆಗೆ ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ತುಂಬ ಕೇಸಸ್ ಬರ್ತಾ ಇರೋದು ನಾನು ಪೆಂಡಿಂಗ್ ಇಟ್ಕೊಳ್ಳೋಕೆ ಆಗೋದಿಲ್ಲ. ಸೊ ಅದೇ ಒಂದು ಉದ್ದೇಶದಿಂದ ನಾನು ಈಗಾಗಲೇ ಒಂದು ಡಿಸೈಡ್ ಮಾಡಿದ್ದೀನಿ, ಇನ್ಮೇಲೆ ನಾನು ಒಂದು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತಂದರೆ. ಯಾಕೆ ಇಷ್ಟು ದಿನ ಮಾಡಿಲ್ಲ, ಮಾಡೋಕ್ಕಾಗಿಲ್ಲ ಅಂತ ಅಂದರೆ ತುಂಬ ರೀಸನ್ಸ್ ಇದೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಡೋದು ಸರಿನಾ ತಪ್ಪಾ ಇಲ್ಲ ಗೊತ್ತಿಲ್ಲ. ಬಟ್ ಸ್ಟಿಲ್ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ಹಾಕ್ತೀನಿ ಟೈಮ್ ಇದ್ದಾಗ. ಸೊ ಈಗ ಒಂದು ವಿಚಾರಕ್ಕೆ ಬಂತಂದರೆ ನೋಡಿ, ಮದುವೆ ಮಾಡ್ಕೊತೀನಿ ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಯಾವ ರೀತಿ ಮೋಸ ಮಾಡ್ತಾರೆ, ಅವ್ರಿಗೆ ಯಾವ ರೀತಿ ನಾವು ಶಿಕ್ಷೆ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ನಾನು ಹಾಕೋ ಹೊಸ ಹೊಸ ವೀಡಿಯೋಸು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವು ನೋಡ್ಬೋದು ಅಂತ. ಬೇರೆ ಉದ್ದೇಶ ಏನೂ ಇಲ್ಲ. ಈಗ ವಿಚಾರಕ್ಕೆ ಹೋಗೋದಾದರೆ, ವಿಷಯಕ್ಕೆ ಹೋಗೋದಾದರೆ ನೋಡಿ, ಮದುವೆ ಮಾಡ್ಕೊತೀನಿ ಅಂತ ದೈಹಿಕ ಸಂಪರ್ಕ ಇಟ್ಕೊಂಡು ಮತ್ತೆ ಮದುವೆ ಮಾಡ್ಕೊಂಡಿಲ್ಲ ಅಂತಂದರೆ ಅಂಥವ್ರು ಏನು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ಮಾತಾಡೋದಾದರೆ, ಸೆಕ್ಸ್ ಬಗ್ಗೆ ಮಾತಾಡಿದ್ರೆ ತಪ್ಪು ಖಂಡಿತ. ಯಾಕಂದರೆ ನಾನು ತುಂಬ ದೊಡ್ಡ ತಪ್ಪು. ಯಾಕಂದರೆ ಮಹಿ ತುಂಬ ಕೆಟ್ಟವನು, ಬರೀ ಸೆಕ್ಸ್ ಬಗ್ಗೆನೇ ಮಾತಾಡ್ತಾ ಇರ್ತಾನೆ ಅಂತ. ಅಪ್ಪ ಪುರುಷೋತ್ತಮರ, ನೀವೇನ ಏನು ಮಾಡ್ತಿದ್ದೀರಪ್ಪ ಎಲ್ಲ? ನೀವು ಯಾಕೆ ಗಂಡಸ್ರಲ್ವಾ? ತಡ್ಕೊಳ್ಳೋ ಕೆಪಾಸಿಟಿ ನಿಮಗಿಲ್ವಾ? ಗಂಡಸು ಅಂದಿದ ತಕ್ಷಣ ಬರೀ ಒಂದು ಹೆಣ್ಣಿನ ಜೊತೆ ಮಲಗಿ ಸೆಕ್ಸ್ ಮಾಡಿದ ತಕ್ಷಣ ನೀನು ಗಂಡಸು ಅಂದ್ಕೊಂಡ್ಬಿಡ್ತೀಯಾ? ಆ ಗಂಡಸು ಅನ್ನೋ ತಕ್ಷಣ ನೀನು ಉನ್ನತ ಮಟ್ಟಕ್ಕೆ ಹೋಗ್ಬಿಡ್ತೀಯಾ? ನೋಡಿ, ನಾನು ಹೇಳೋದು ಇಷ್ಟೇ, ಇಲ್ಲಿ ಯಾರು ಪರ್ಫೆಕ್ಟಾಗಿಲ್ಲ, ಯಾರು ಸಾಚಗಳಲ್ಲ. ಇನ್ನೊಂದು ಹೇಳೋ ವರ್ಡ್ ನನ್ನ ಮನಸ್ಸಿಗೆ ತುಂಬ ನೋವಾಗುವಂಥದ್ದು ಏನಂದರೆ, ಪ್ರೀತಿಯಲ್ಲಿ ಮೋಸ ಮಾಡಿಕೊಂಡು ದೈಹಿಕವಾಗಿ ಒಂದು ಹುಡುಗಿನ ಬಳಸ್ಕೊಂಡು ಪ್ರೀತಿ ಅನ್ನೋ ಹೆಸರಲ್ಲಿ ಸೆಕ್ಸ್ ಮಾಡ್ತಿರಲ್ಲ, ಅದರಷ್ಟು ವರ್ಸ್ಟ್ ಇನ್ನೊಂದಿಲ್ಲ. ನೋಡಿ, ನಿಮಗೆ ಬೇಕು ಅಂತಂದರೆ ನೀವು 18+ ಆಗಿದ ತಕ್ಷಣ, 19+ ಆಗಿದ ತಕ್ಷಣ ಹೋಗಿ ಕೇಳಿ, ನನಗೆ ನಿನ್ನ ಮೇಲೆ ಫೀಲಿಂಗ್ಸ್ ಬರ್ತಿದೆ, ಸೊ ನಾವು ಮೂವ್ ಆನ್ ಆಗೋಣವ ಒಂದು ನೈಟ್ ಅಂತ ಓಪನಾಗಿ ಕೇಳಿ. ಅದರಲ್ಲಿ ಏನಿದೆ, ಜನ್ರೇಷನ್ ಹಂಗಿದೆ, ಸ್ಪೀಡ್ ಜನ್ರೇಷನ್, ಅದ್ರಲ್ಲಿ ತಪ್ಪಿಲ್ಲ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ನೀವು ಮಾಡ್ಕೋಬೋದು. ಅದನ್ನು ಬಿಟ್ಬಿಟ್ಟು ಒಂದು ಹುಡುಗಿನ ಟ್ರ್ಯಾಪ್ ಮಾಡಿ, ಫಾಲ್ಸ್ ಪ್ರಾಮಿಸ್ ಮಾಡಿ, ಫಾಲ್ಸ್ ಪ್ರೀತಿ ಮಾಡಿ, ಫಾಲ್ಸ್ ಸೆಕ್ಸ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಫಾಲ್ಸ್ ಪ್ರಾಮಿಸ್ ಮಾಡಿರ್ತೀರ, ದೈಹಿಕವಾಗಿ ಬಳಸ್ಕೊಂಡಿರ್ತೀರ. ಆ ಯಾವ ರೀತಿ ಫಾಲ್ಸ್ ಪ್ರಾಮಿಸ್ ಅಂತಲೂ ಕೂಡ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ಇದು ಹುಡುಗರು ಹುಡುಗಿರು ತುಂಬ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ, ಯಾರ ಜೊತೆ ಮಲಗಬೇಕು, ಯಾರ ಜೊತೆ ಎದ್ದೊಳ್ಬೇಕು ಅಂತ.
ಒಂದು ಫಾಲ್ಸ್ ಪ್ರಾಮಿಸ್ ಹೆಂಗೆ ಮಾಡ್ತಾರಂತ ಹುಡುಗರು, ಈ ಪರ್ಟಿಕ್ಯುಲರ್ಗಿ ಮೈನಾಗಿ ಹುಡುಗಿರು ಹುಡುಗರು ನೋಡಲೇಬೇಕಾಗಿರುವಂಥ ಒಂದು ವಿಡಿಯೋ ಇದು. ಫಾಲ್ಸ್ ಪ್ರಾಮಿಸ್ ಮಾಡಿರೋವಂಥದ್ದು ಜಾಸ್ತಿ ಹುಡುಗರೇ. ಆ್ಯಸ್ ಎ ಹುಡುಗನಾಗಿ ನಾನು ಹೇಳ್ತಿದ್ದೀನಿ, ಹುಡುಗರೇ ಯಾಕೆ ಮಾಡ್ತಾರೆ ಅಂತಂದರೆ, ಅವರು ನಿಮ್ಮ ಪ್ರೀತಿ ಮಾಡಿರ್ತಾರಲ್ಲ, ಆ ಪ್ರೀತಿ ನಿಜ ಆಗಿರೋದಿಲ್ಲ. ನಿಮ್ಮ ದೇಹನ ನೋಡಿ ಪ್ರೀತಿ ಮಾಡಿರ್ತಾರೆ. Most of them they do ಇದೆ. ಆಲ್ಮೋಸ್ಟ್ ಬಾಯ್ಸ್ ನಾನು ಹೇಳ್ತೀನಿ, ದೇಹ ನೋಡಿನೇ. ನಾನು ಹೇಳ್ತಿರೋದು 90s love ಅಲ್ಲ, 20s love ಏನು ಸ್ಟಾರ್ಟ್ ಆಗುತ್ತಲ್ಲ ಆ ಒಂದು ವಿಚಾರನ ಬಗ್ಗೆ ಮಾತಾಡ್ತಿದ್ದೀನಿ. ಈಗ ಆಗ್ತಿರೋ ಅಂಥ ಅಕ್ರಮ ಸಂಬಂಧಗಳ ಬಗ್ಗೆ ಇಟ್ಕೊಂಡು ಎಷ್ಟೋ ಜನ ನಂಗೆ DM ಮಾಡಿರೋದು, ಸರ್ ಈ ಥರ ನಾನು ಮೋಸ ಮಾಡಿ, ಈ ಥರ ನಾನು ಪ್ರಾಮಿಸ್ ಮಾಡಿ ಮೋಸ ಮಾಡಿದ್ದೇನೆ, ಸೊ ಅದ್ರ ಬಗ್ಗೆ ಸ್ವಲ್ಪ ಒಂದು ವೀಡಿಯೋ ಮಾಡಿ ಅಂತ ಹೇಳಿರೋದು. ಸೊ ಅದಕ್ಕೇ ನಾನು ವೀಡಿಯೋ ಮಾಡಿರೋವಂಥದ್ದು ಮಾಡ್ತಾಯಿದ್ದೀನಿ. ಯಾಕಂದರೆ ಫಾಲ್ಸ್ ಪ್ರಾಮಿಸ್ ಮಾಡ್ತಾರೆ. ಫಾಲ್ಸ್ ಪ್ರಾಮಿಸ್ ಮಾಡಿ ಅದು ಯಾವ ರೀತಿ ಮಾಡ್ತಾರೆ ಅಂತಂದರೆ, ನಾನು ನಿನ್ನ ಮದುವೆ ಮಾಡ್ಕೊತೀನಿ, ಸೊ ನನ್ನ ಮೇಲೆ ನಂಬಿಕೆ ಇಲ್ವಾ? ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ನನ್ನ ಮೇಲೆ ನಂಬಿಕೆ ಇಲ್ವಾ ಅನ್ನೋ ಒಂದು ಹುಡುಗನ ನಂಬೇಡಿ. ನಿಜ ಹೇಳ್ತಾ ಇದ್ದೀನಿ, ನಂಬಿಕೆ ಇದೆ ಅನ್ನೋ ಹುಡುಗನ ಲವ್ವೇ ಮಾಡಬೇಡಿ. ಅವ್ನ ನಂಬಿಕೆ ಇಲ್ವಾ ನನ್ನ ಮೇಲೆ ಅಂತ ಹೇಳ್ತಿದ್ದಾನೆ ಅಂತಂದರೆ ಅವನ ಮೇಲೆ ಅವನಿಗೆ ನಂಬಿಕೆ ಇರಲ್ಲ, ಅದಕ್ಕೆ ನಿನ್ನನ್ನು ಬಳಸ್ಕೊಂಡ್ಬಿಟ್ಟು ಹೋಗ್ಬಿಡ್ತಾನೆ. ಎಷ್ಟೋ ಕೇಸಸ್ ಇತ್ತೀಚೆಗೆ ಒಂದು ತೆಲಂಗಾಣದಲ್ಲೊಂದಾಯಿತು, ಆಂಧ್ರದಲ್ಲಾಯಿತು, ನಮ್ಮ ಕರ್ನಾಟಕದಲ್ಲೇ ಆಯಿತು, ಚಿತ್ರದುರ್ಗದಲ್ಲೇ ಆಯಿತು. ನಾನು ಹೇಳ್ತಾ ಹೋದರೆ ಎಷ್ಟೋ ಕೇಸಸ್ ಇದೆ, ಅದನ್ನು ಪ್ರತಿಯೊಂದನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಈ ಒಂದು ವಿಚಾರಕ್ಕೆ ಬಂದರೆ ಹುಡುಗಿರು, ನೀವು ಒಂದು ಮೈ ತುಂಬ ಕಣ್ಣಿರಬೇಕು, ಹುಡುಗಿರಿಗೆ ಮೈ ತುಂಬ ಕಣ್ಣಿರ್ಬೇಕು. ಯಾಕಂದರೆ ಹುಡುಗರು ಒಂಥರ ನಾಯಿ ಇದ್ದಂಗೆ, ಅವರು ಏನೋ ಒಂದು ಮಾಡಿ ನಿಮ್ಮನ್ನು ಬಲೆಗೆ ಬೀಳಿಸ್ಕೊತಿದ್ದಾರೆ ಅಂತಂದರೆ ಎಷ್ಟೋ ಹುಡುಗಿರು ನಿಮಗೂ ಅಷ್ಟೇ ಮೈ ಮೇಲೆ ಪ್ರಜ್ಞೆ ಇರಬೇಕು. ನಾನು ಹೇಳ್ತಿದ್ದೀನಿ ಒಂದು ವಿಚಾರ ಅಂತಂದರೆ ಅದಕ್ಕೇನೋ ಒಂದು ಅರ್ಥ ಇರುತ್ತೆ ಅಂತ ಅರ್ಥನೇ. ನಾನು ಸುಖ ಸುಮ್ಮನೆ ಬಂದು ನಿಮ್ಮ ಮುಂದೆ ಏನೋ ಬ್ಯಾ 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 ಬೆಬ್ಬಿ ಬಿ ಅಂದ್ಕೊಂಡು ಹೋಗ್ಬಿಟ್ರೆ ಅದು ಸೀರಿಯಸ್ಲಿ ಅದು ಒಂದು ಅದಕ್ಕೆ ಅರ್ಥನೇ ಇರೋದಿಲ್ಲ. ನಾನು ಹೇಳ್ತೀನಿ, ಒಂದು ಹುಡುಗ ಬಂದು ಫಾಲ್ಸ್ ಪ್ರಾಮಿಸ್ ಮಾಡಿಬಿಟ್ಟು ನಿಮ್ಮ ದೈಹಿಕವಾಗಿ ಏನಾದರೂ ಬಳಸ್ಕೊಂಡಿದ್ದಾನೆ ಅಂದರೆ ಸೆಕ್ಷನ್ 69 BNS act ಪ್ರಕಾರ, ಸೆಕ್ಷನ್ 69 ಪ್ರಕಾರ ಅವ್ನಿಗೆ 10 ವರ್ಷ ಜೈಲು ಹಾಕ್ಬೋದು, 5-10 ವರ್ಷ ಜೈಲು ಶಿಕ್ಷೆ ಆಗ್ಬೋದು ಅವನಿಗೆ. ಹುಡುಗರ, ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಯಾವುದೇ ಒಂದು ಹುಡುಗಿನ ನೀವು ಬಳಸ್ಕೋಬೇಕು ಅಂತ ಇಂಟೆನ್ಷನ್ ಇಟ್ಕೊಂಡು ಏನಾದರೂ ಆ ಹುಡುಗಿಗೆ ಫಾಲ್ಸ್ ಪ್ರಾಮಿಸ್ ಮಾಡಿ ಏನಾದರೂ ನೀವು ದೈಹಿಕವಾಗಿ ಬಳಕೆ ಮಾಡ್ಕೊಂಡಿದ್ದೀರಾ ಅಂತಂದರೆ ಅದರಷ್ಟು ನರಕ ಇನ್ನೊಂದು ಯಾವುದೂ ಇಲ್ಲ. ಹುಷಾರಾಗಿರ್ರಿ ಹುಡುಗರ, ಎಚ್ಚರಿಕೆಯಿಂದಿರಲಿ. ಆ ಹುಡುಗಿ ಏನಾದರೂ ಸ್ಟೇಷನ್ಗೆ ಹೋಗಿ ಪ್ರೂಫ್ ಇಲ್ಲ ಅಂದರೂ ನಾನು ನಿನ್ನನ್ನು ಟಚ್ ಮಾಡಿ ಕನ್ಫರ್ಮ್ ಆಗೋಯ್ತು ಅಂತಂದರೆ ಮಕ್ಕಳ ಹೇಳ್ತೀನಿ, ನಿಮ್ಗಂತೂ 10 ವರ್ಷ ಪಕ್ಕ ಜೈಲು. ಇದಕ್ಕೆ ಯಾವುದೇ ರೀತಿ ಪ್ರೂಫ್ಸ್ ಬೇಕು, ಅದು ಬೇಕು, ಇದು ಬೇಕು ಅಂಥದ್ದು ಯಾವುದೂ ಇಲ್ಲ. BNS act ಪ್ರಕಾರ ಸೆಕ್ಷನ್ 69 ಹೇಳುತ್ತೆ, ಒಂದು ಹುಡುಗಿಗೆ ಫಾಲ್ಸ್ ಪ್ರಾಮಿಸ್ ಮಾಡಿದ್ದಾನೆ ಅಂತ ಒಂದು ಹುಡುಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದ ತಕ್ಷಣ ಅಷ್ಟೇ ನೀವು ಒಳಗಡೆ ಇರ್ತೀರ ಮಕ್ಕಳ. ಹೇಳ್ತೀನಿ, ಇತ್ತೀಚೆಗೆ ಒಂದು ಆಗಿರೋವಂಥದ್ದು ಪುತ್ತೂರಿನಲ್ಲಿ. ಅವನ ಹೆಸರು ಹೇಳೋಕ್ಕೂ ನನಗೆ ಅಸಹ್ಯ ಆಗುತ್ತೆ. ಪುತ್ತೂರು ಒಂದು ಕೇಸ್ ನೋಡಿರ್ತೀರ ನೀವು, ಇನ್ಸ್ಟಾಗ್ರಾಮೆಲ್ಲ ಓಡ್ತಾ ರೀಲ್ಸ್ ಹೋಗ್ತಾ ಇರುತ್ತೆ. ಅದನ್ನು ಅಷ್ಟೇ, ಅವನು ಅಷ್ಟೇ, ಅವರಪ್ಪ BJP member ಅಂತೆ. ಹೇಳ್ತಾ ಹೋದರೆ ತುಂಬ ಕೇಸಸ್ ಇದೆ, ನಾನು ಒಂದೊಂದು ಬಗ್ಗೆನೇ ಹೇಳ್ತಾ ಹೋಗ್ತೀನಿ. ಹುಡುಗಿರು ಅಷ್ಟೇ, ನೀವು ಹುಡುಗ ಬಂದೇನೋ ಕೇಳ್ತೀರ, ನನ್ನ ಮೇಲೆ ನಂಬಿಕೆ ಇಲ್ವಾ ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ಇಟ್ಕೊಂಡು ನಿಮ್ಮ ವರ್ಡ್ನ ಯೂಸ್ ಮಾಡಿ ನಿಮ್ಮನ್ನು ಬಳಕೆ ಮಾಡ್ತಿದ್ದೀರ ಅಂತಂದರೆ ಹೇಳ್ತೀನಿ, ಮದುವೆಗೆ ಮುಂಚೆ ನೀವು ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಬೇಡಿ, ಅದು ತಪ್ಪಂತ ನಾನು ಡೆಫಿನೆಟ್ಲಿ ಹೇಳಲ್ಲ. ಲವ್ ಅನ್ನೋದು ಒಂದು ಪವಿತ್ರವಾದಂಥದ್ದೇನೆ ಅಂತ ನಾನು ಹೇಳೇ ಹೇಳ್ತೀನಿ. ಆ ಲವ್ ಅನ್ನೋದು ಒಂದು ಪವಿತ್ರ, ಅದನ್ನು ಮಿಸ್ಯೂಸ್ ಮಾಡ್ಕೋಬೇಡಿ. ಲವ್ ಅನ್ನೋ ಹೆಸರಲ್ಲಿ ಒಂದು ಹುಡುಗಿನ ಕರ್ಕೊಂಡೋಗಿ ಸೆಕ್ಸ್ ಮಾಡಿಬಿಟ್ರೆ ಅದು ಲವ್ ಅನ್ಸ್ಕೊಳಲ್ಲ, ಅದು ಪ್ರೀತಿನೇ ಅಲ್ಲ, ತೆವಲು ಅಂತೀನಿ ನನ್ನ ಪ್ರಕಾರ. ನನ್ನ ಪ್ರಕಾರ ತೆವಲು ಅದು, ಪ್ರೀತಿ ಅನ್ಸ್ಕೊಳಲ್ಲ. ನೋಡಿ, ನೀವು ಅದೇ ಪ್ರೀತಿ ಮಾಡ್ತಿರೋ ಹುಡುಗ ಆಗಲಿ ಹುಡುಗಿ ಆಗಲಿ, ಪ್ರೀತಿಯಲ್ಲಿ ಇರೋಷ್ಟು ದಿನ ನೀವು ಸೆಕ್ಸ್ ಮಾಡಲೇಬಾರ್ದು. ನಾನು ಇದನ್ನು ಓಪನ್ ಕಡಖಂಡಿತವಾಗಿ ಎಲ್ಲಾದರೂ ಹೇಳ್ತೀನಿ, ಪ್ರೀತಿಯಲ್ಲಿ ಇದ್ದೀರಾ, ಪ್ರೀತಿ ಮಾಡ್ತಿದ್ದೀರಾ, ಅದು 1 ವರ್ಷನೋ 10 ವರ್ಷನೋ 8 ವರ್ಷನೋ ಮಾಡ್ತಿದ್ದೀನಿ ಅಂತಂದರೆ ನೀವು ಹೇಳ್ತಿದ್ದೀನಿ, ಒಂದು ಸಲನೂ ಫಿಸಿಕಲಿ ಮೂವ್ ಆಗಬಾರ್ದು. ಮದುವೆ ಆದಮೇಲೆ ಮೂವ್ ಆಗಬೇಕು. ಮದುವೆ ಆದಮೇಲೆ ಸೆಕ್ಸ್ ಮಾಡಿದ್ರೆ ನಿಮ್ಮ ಒಂದು ಅನ್ಯೋನ್ಯ ಜೀವನ ಏನಿರುತ್ತಲ್ಲ ಅದು ತುಂಬ ಉತ್ತಮ ಆಗಿರುತ್ತೆ. ಮದುವೆಗೆ ಮುಂಚೆ ಎಲ್ಲನೇ ಹೋಗ್ಬಿಟ್ರೆ, ಮದುವೆಗೆ ಮುಂಚೆ ಎಲ್ಲನೂ ಆಗ್ಬಿಟ್ರೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಅದು ಮೈನ್ಲಿ ಹುಡುಗರಿಗೆ. ನೀವು ಹೇಳ್ಬೋದು ಯಾಕೆ ಹೋಗ್ಬಿಡುತ್ತೆ, ನಾವೆಲ್ಲ ಮಾಡ್ಕೊಂಡಿರೋದ 90 ಜನ್ರೇಷನ್ ಬೇರೆ, 20 ಜನ್ರೇಷನ್ ಬೇರೆ. ಥಿಂಕ್ ಮಾಡಿ ಪ್ರಾಕ್ಟಿಕಲ್ಲಿ ಏನು ಸಿಚುವೇಶನ್ ಇದೆ ಸೊಸೈಟಿಯಲ್ಲಿ, ಏನಾಗ್ತಿದೆ ಅಂತ, ಯಾಕೆ ಸೂಸೈಡ್ ಮಾಡ್ಕೊತಿದ್ದಾರೆ, ಯಾಕೆ ಮೋಸ ಮಾಡ್ತಿದ್ದಾರೆ ಅಂತ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಸರ್ಜಾಪುರದ ಒಂದು ಕೇಸ್ ಮಾತಾಡಬೇಕು. ಆ ಒಂದು ಕೇಸಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದನ್ನು ಮಾತಾಡ್ತೀನಿ. ಇಷ್ಟು ಫಾಲ್ಸ್ ಪ್ರಾಮಿಸ್ ಮಾಡಿದ್ದೀರ ಹುಡುಗರ, ಎಚ್ಚರಿಕೆಯಿಂದಿರ್ರಿ. ಯಾರೂ ಅಷ್ಟೇ ಮದುವೆಗೆ ಮುಂಚೆ ಯಾವ ಹುಡುಗಿನೂ ಅಷ್ಟು ಟ್ರ್ಯಾಪ್ ಮಾಡಿ ಫಾಲ್ಸ್ ಪ್ರಾಮಿಸ್ ಮಾಡಿ ಆ ಹುಡುಗಿನ ದೈಹಿಕವಾಗಿ ಬಳಕೆ ಮಾಡ್ಕೊಂಡಿದ್ದೀರ ಅಂತಂದರೆ ಮಕ್ಕಳ ನೀವು ಡೆಫಿನೆಟ್ಲಿ ಹೇಳ್ತೀನಿ, 10 ವರ್ಷ ಪಕ್ಕ ನಿಮ್ಗೆ ಜೈಲೇ. ಫೈನ್ ಇರುತ್ತೆ, ಅದು ಎಕ್ಸ್ಟ್ರಾ ಫೈನು ಇರುತ್ತೆ, ಇಲ್ಲಾಂದರೆ ಎರಡೂ ಸೇರಿ ಇರ್ಬೋದು, ಹೇಳೋಕ್ಕಾಗಲ್ಲ. ಹುಷಾರಾಗಿರಿ ಹೇಳ್ತೀನಿ, ತುಂಬ ಜೋಪಾನವಾಗಿ ಹುಡುಗರು ಈ ಒಂದು ವಿಚಾರದಲ್ಲಿ. ಅಂದರೆ ನಾನು ಮದುವೆ ಮಾಡ್ಕೊತೀನಿ ಅಂತ ಪ್ರಾಮಿಸ್ ಮಾಡಿ ಏನಾದರೂ ದೈಹಿಕ ಸಂಪರ್ಕ ಇಟ್ಕೊಂಡ್ರೆ ಸತ್ರೆ ಅಂತ ಅರ್ಥ. ಇಲ್ಲ ನಾವು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದ್ವಿ, ಅವಳು ಇವಾಗ ನನ್ನ ಮೇಲೆ ಫಾಲ್ಸ್ ಪ್ರಾಮಿಸ್ ಮಾಡ್ತಿದ್ದಾರೆ ಅಂದರೆ ಅದನ್ನು ನೀವು ಪ್ರೂವ್ ಮಾಡಬೇಕು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ ರೀತಿ ಪ್ರೂವ್ ಮಾಡಬೇಕು ಅಂತ ಹೇಳ್ತೀನಿ. ಇಷ್ಟು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ, ಇದು ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನೆಕ್ಸ್ಟ್ ವೀಡಿಯೋಗೆ ಕಾಯ್ತಾ ಇರಿ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ ಅಂತ ಹೇಳ್ತಾ, love you all, take care, chill.